ಎಪಿಎಂಸಿಯಲ್ಲಿ ರೈತ ಬೆಳೆಗೆ ಇಲ್ಲ ಭದ್ರತೆ, ರಾತ್ರಿ ವೇಳೆ ಟೊಮ್ಯಾಟೊ ಕಳ್ಳತನ, ರೈತ ಕಂಗಾಲು. ಎಪಿಎಂಸಿ ಆಡಳಿತ ನಿಷ್ಕ್ರಿಯ, ರೈತರ ಆಕ್ರೋಶ. ಚಿಂತಾಮಣಿ: ಮಾರಾಟಕ್ಕೆ ಮಾರುಕಟ್ಟೆಗೆ ತಂದ ರೈತರ ಟೊಮ್ಯಾಟೊ ಬೆಳೆ ಕಳ್ಳತನವಾಗಿರುವ ಘಟನೆ ಚಿಂತಾಮಣಿ ಎಪಿಎಂಸಿ ಟೊಮೆಟೊ ಯಾರ್ಡ್ನಲ್ಲಿ ನಡೆದಿದೆ. ರಾತ್ರಿ ಎರಡೂವರೆ ಗಂಟೆಯಲ್ಲಿ ಕಳ್ಳತನ ನಡೆದಿದ್ದು, ಶನಿವಾರ ರಾತ್ರಿ ಎರಡೂವರೆ ಗಂಟೆ ಸುಮಾರಿಗೆ ಮಂಡಿಯೊಂದರ ಬಳಿ ಲಾಟ್ ಕಟ್ಟಿರುವ ಟೊಮ್ಯಾಟೊ ಬಾಕ್ಸ್ಗಳಿಂದ ವ್ಯಕ್ತಿಯೋರ್ವ ಬಂದು ಹದಿನೈದು ಕೆಜಿ ತೂಕದ ಬಾಕ್ಸ್ ಒಂದನ್ನು ಕೊಂಡೊಯ್ಯುತ್ತಾನೆ ಮತ್ತು ಭಾನುವಾರ ಮುಂಜಾನೆ ಮೂರು ನಲವತ್ತೈದರ ಸುಮಾರಿಗೆ ಮಹಿಳೆಯೊಬ್ಬರು ಬಂದು ಅದೇ ಟೊಮೊಟೊ ಬಾಕ್ಸ್ಗಳಿಂದ ಒಂದು ಬಾಕ್ಸ್ ಟೊಮೊಟೊ ಹಣ್ಣನ್ನ ಪ್ಲಾಸ್ಟಿಕ್ ಚೀಲಕ್ಕೆ ಸುರಿದುಕೊಂಡು ಹೋಗುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಗರದ ಎಪಿಎಂಸಿ ಮಾರುಕಟ್ಟೆಗೆ ತಾಲೂಕು, ಜಿಲ್ಲೆ ಸೇರಿದಂತೆ ಹೊರ ರಾಜ್ಯಗಳಿಂದ ಬರುವ ರೈತರ ಟೊಮೊಟೊ ಬೆಳೆಯನ್ನ ಏಜೆಂಟ್ಗಳ ಮಂಡಿ ಬಳಿ ಇಟ್ಟಿರುವ ಟೊಮೊಟೊ ಬಾಕ್ಸ್ಗಳನ್ನು ಕಳ್ಳತನ ಮಾಡಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜೂನ್, ಜುಲೈ ಮತ್ತು ಆಗಸ್ಟ್ ತಿಂಗಳುಗಳು ಟೊಮೊಟೊ ಬೆಳೆಗೆ ಸೀಸನ್. ಈ ತಿಂಗಳಿನಲ್ಲಿ ಟೊಮೊಟೊ ಬೆಳೆ ಉತ್ತಮ ಬೆಲೆ ಸಿಗುತ್ತದೆ. ಇದರಿಂದ ಬಹುತೇಕ ರೈತರು ಈ ತಿಂಗಳುಗಳಲ್ಲಿ ಮಾರುಕಟ್ಟೆಗೆ ಹಣ್ಣು ಬರುವಂತೆ ಬೆಳೆದು ತರುತ್ತಾರೆ. ಆದರೆ ಇಂತಹ ಸೀಸನ್ ಸಮಯದಲ್ಲಿ ಬೆಳೆ ಕಳ್ಳತನವಾದರೆ ರೈತರ ಬದುಕು ಹೇಗೆ ಎಂದು ರೈತರು ಪ್ರಶ್ನಿಸುವಂತಾಗಿದೆ. ಎರಡೂವರೆ ತಿಂಗಳು ದುಡಿದು ಮಳೆ ಬಿಸಿಲು ಎನ್ನದೆ ಕಷ್ಟಪಟ್ಟು ಬೆಳೆದ ಮಾರುಕಟ್ಟೆಗೆ ತಂದರೆ ಮಾರುಕಟ್ಟೆಯಲ್ಲಿ ಭದ್ರತೆ ಇಲ್ಲದೆ ಕಳ್ಳರ ಪಾಲಾದರೆ ನಮ್ಮ ಗತಿ ಏನು ಎಂದು ರೈತರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಮಾರುಕಟ್ಟೆಯಲ್ಲಿ ಟೊಮೊಟೊ ಬಾಕ್ಸ್ಗಳ ಕಳ್ಳತನ ಮಾಡಿರುವ ಕಳ್ಳರನ್ನ ಶೀಘ್ರವಾಗಿ ಪತ್ತೆ ಹಚ್ಚಿ ಕ್ರಮ ಕೈಗೊಂಡು ರೈತರ ಸಹಕಾರಕ್ಕೆ ಅಧಿಕಾರ ವರ್ಗ ನಿಲ್ಲಬೇಕು ಎಂದು ರೈತರು ಕೋರಿದ್ದಾರೆ. ಇನ್ನು ಟೊಮೊಟೊ ಮಾರುಕಟ್ಟೆಯಲ್ಲಿ ಕಮಿಷನ್ ಮಂಡಿಗಳು ಕಮಿಷನ್ ಪಡೆದು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಎಪಿಎಂಸಿ ಆಡಳಿತ ಮಂಡಳಿಗೂ ತೆರಿಗೆ ವಸೂಲಿ ಆಗುತ್ತದೆ. ಆದರೆ ಅಧಿಕಾರಿಗಳಾಗಲಿ ಅಥವಾ ಕಮಿಷನ್ ಏಜೆಂಟ್ಗಳಾಗಲಿ ಬರುವ ತೆರಿಗೆಯನ್ನ ಇಲಾಖೆ ಖಜಾನೆಗೆ ಜಮಾ ಮಾಡಿಕೊಂಡು ಸುಮ್ಮನಿರುತ್ತಾರೆ ಹೊರತು ರೈತರಿಗೆ ಮೂಲಭೂತ ಸೌಲಭ್ಯಗಳನ್ನು ಹಾಗೂ ರೈತರ ಬೆಳೆ ಭದ್ರತೆ ಕಲ್ಪಿಸುವಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ ಎಂದು ರೈತ ವರ್ಗ ಆಕ್ರೋಶ ವ್ಯಕ್ತಪಡಿಸುತ್ತಾರೆ.